ನೀವು Hijab ವಿವಾದದ ವೇಳೆ ಹಿಜಾಬ್ ಲೇಡಿ ಅಂತಲೇ ಫೇಮಸ್ ಆಗಿದ್ರಿ.
Hijab ನಿಷೇಧ ಮಾಡಿದ್ರು.
ಸಾಕಷ್ಟು ಮುಖಂಡರನ್ನು ಅಭಿನಂದನೆ ಮಾಡಿದ್ರು. ಆ ಪ್ರೌಡ್ ಮೂಮೆಂಟ್ ಮತ್ತೆ ಇವತ್ತಿನ ಮೂಮೆಂಟ್ಗೆ ಏನ್ ಹೇಳ್ತೀರಾ ಅಂತ ಹೇಳಿ.
ಸರ್, ಅದೇ ತುಂಬ ಖುಷಿ ಆಗ್ತೈತೆ. ನಮ್ಮ ರೈಟ್ಸ್ನ ನಮ್ಮ ವಾಪಸ್ ಸಿಕ್ಕೈತೆ ಅಂತ ತುಂಬ ಖುಷಿ ಆಗ್ತೈತೆ ಅಷ್ಟೇ ಸರ್. ಎಲ್ಲರಿಗೂ ಧನ್ಯವಾದ ಮಾಡ್ತೀನಿ ಎಲ್ಲರಿಗೂ.
ಮೇಡಮ್, ಅಲ್ಲ, ನೀವು
ಮೇಡಮ್, ಯಾವ ರೀತಿ ತೊಂದರೆ ಆಗ್ತಿತ್ತು ಮೇಡಮ್ ಹಿಜಾಬ್ ಏನು ನಿಷೇಧ ಮಾಡಿದ್ರು ಆ ಸಂದರ್ಭದಲ್ಲಿ ಕಾಲೇಜ್ಗೆ ಹೋಗುವಂಥದ್ದು ನಿಮಗೂ ಸೇರಿದಂತೆ ಬೇರೆಯವ್ರಿಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇತ್ತು ಅಂತ?
ಸರ್, ಅದೇ ಎಷ್ಟೋ ಹುಡುಗಿರು ಡ್ರಾಪ್ ಮಾಡಿದ್ರಲ್ಲ ಎಕ್ಸಾಮ್ಸು, ಅವ್ರಿಗೆಲ್ಲ ಎಲ್ಲರಿಗೂ ತೊಂದರೆನೇ ಆಗ್ತಾಯಿತ್ತು. Because hijab is a priority sir, ಇದು ನಮ್ಮ ಪ್ರಿಯಾರಿಟಿ. ಅದಕ್ಕೆ ಒಂದು ತೊಂದರೆ ಆಗ್ತಿತ್ತು. ಈಗ ಹೆಂಗೋ ಸಿಕ್ಕೈತೆ, ಒಂದು ಹೋಪ್ ಇತ್ತು ಹಿಜಾಬ್ನ ವಾಪಸ್ ಬರುತ್ತೆ ಅಂತ. ಈಗ ಬಂದೈತೆ ಇನ್ಶಾಲ್ಲ ನಾವು.
ಮೇಡಮ್, ನಿಮ್ಮ ಶಿಕ್ಷಣಕ್ಕೆ ಏನಾದ್ರು ಅಡ್ಡಿ ಆಗುವಂತ ಕೆಲಸ ಆಯ್ತಾ ಒಂದು ವರ್ಷ ಏನಾದ್ರು?
ನೀವು ಏನು?
ಗ್ಯಾಪ್ ಆಯಿತು ಸರ್.
ಹ್ಞೂ ಸರ್, ಡ್ರಾಪ್ ಆಯಿತು ಸರ್.
ಏನಾಯ್ತು, ಯಾವ ತರ ಈಗ?
ಎಕ್ಸಾಮ್ಸ್ ಡ್ರಾಪ್ ಮಾಡಿದ್ರಲ್ಲ ಸರ್, ಎಷ್ಟೋ ಹುಡುಗಿರು ಡ್ರಾಪ್ ಮಾಡಿದ್ರಲ್ಲ ಎಕ್ಸಾಮ್ಸ್.
ಈಗ ಮತ್ತೆ ಹಿಜಾಬ್ಗೆ ಅವಕಾಶ ಕೊಟ್ಟರೆ ನೀವು ಅದೇ ಕಾಲೇಜ್ ಸೇರ್ತೀರಾ?
ಹಾಂ, ಅದೇ ಕಾಲೇಜಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ ಸರ್ ಇನ್ಶಾಲ್ಲ. ಹಾಂ.
ಅಂದ್ರೆ ನೀವು ಕಾಲೇಜ್ಗೆ ಹೋಗ್ತಿರ್ಲಿಲ್ವ ಎಷ್ಟು ದಿನದ ಅಂತ?
ಇಲ್ಲ ಸರ್, ಒಂದು ವರ್ಷ ಬೇರೆ ಕೋರ್ಸ್ ಮಾಡ್ತಿದ್ದೆ. ಈಗ ಏಕಂದರೆ ನಮಗೆ ಹೋಪ್ ಇತ್ತು, ನಾವೆಲ್ಲ ಪ್ರಾರ್ಥನೆ ಮಾಡ್ತಿದ್ವಿ, ಎಲ್ಲ ಮಾಡ್ತಿದ್ರು. ಇನ್ಶಾಲ್ಲ ಸಿಕ್ಕೈತೆ, ಅದಕ್ಕೆ ಹೋಗಿ ಬರಿತೀನಿ.
ಮತ್ತೆ ನಿಮ್ಗೆ ಶಿಕ್ಷಣ ಪಡೆಯೋ ಅವಕಾಶ ಸಿಕ್ತು ಹಂಗಾದ್ರೆ?
ಹಾಂ, ಸಿಕ್ತು. ನನಗೆ ಎಲ್ಲ ಆಪರ್ಚುನಿಟೀಸ್ ಸಿಕ್ಕಿತ್ತು. ಆದರೆ ನನಗಿಷ್ಟ ಇತ್ತು ಇಲ್ಲೇ ಕಾಲೇಜಲ್ಲಿ ಹೋಗಿ ಎಕ್ಸಾಮ್ ಬರೆಯೋಣ, ನಮ್ಮ ಸ್ಟಡೀಸ್ನ ಕಂಪ್ಲೀಟ್ ಮಾಡೋಣ, ಇಲ್ಲೇ ಇದ್ದು ಅಂತ.
ಬೇಡ ಆಫರ್.